ಹಾಂ, ಹೇಳಿ ಸರ್, ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದೀರಾ?
ಬಂದ್ಯಪ್ಪ, ನೀ ಒಬ್ಬ ಕಮ್ಮಿ ಆಗಿದ್ ನೋಡಿ.
ಸರ್.
ನಿನಗೇನ್ ತ್ರಾಸ ಆಗತ್ತದ ನಾ ಡಾನ್ಸ್ ಮಾಡ್ರ?
ಅಲ್ಲ, ಅದು ಸ್ಟೆಪ್ ಹಾಕ್ತಾ ಇದ್ರಲ್ಲ, ಅದನ್ನ ಸ್ಟೆಪ್ ನೋಡಿದೆ.
ಹಾ.
ಏನು ಇಲ್ಲಿ ಹೊಲದಲ್ಲಿ, ನಿಮ್ಮ ಊರು ಅಲ್ಲಿದೆ, ಇಲ್ಲಿ ಬಂದ್ಬಿಟ್ಟು ನೀವು ಸ್ಟೆಪ್ ಹಾಕ್ತಾ
ಹೌದು, ನನ್ನ ಮರ್ಜಿನು. ನೀ ಯಾರು ಕೇಳವ? ನಿನಗೆ ಏನ್ ಬೇಕಾಗೈತಿ ಹೇಳ.
ಇಲ್ಲ ಸರ್. ಸರ್, ಒಂದು ಮಾತು ಕೇಳಿದೆ, ಏನೋ ಹೊಲದಲ್ಲಿ ಸ್ಟೆಪ್ ಹಾಕ್ತಾ ಇದ್ದೀರಂತ. ಅಲ್ಲ, ನೀವು ಕೆಲ್ಸಕ್ಕೆ ಹೋಗಿಲ್ವಾ?
ಇವ್ ನಿನ್ಗೆ ಯಾಕ್ ಬೇಕ್ಲಿ? ನನ್ ಕೆಲ್ಸ ಅದ ಇದನ್ನ ನಾ ಹೊಕ್ಕನಿ ಬಿಡ್ತೇನೆ. ನೀ ಯಾರು ನನ್ ಕೇಳವ? ಏ.
ಸರ್, ಒಂದು ಒಂದು ರೀಸನ್ ಕೇಳಿದೆ ಸರ್, ಕೆಲಸ ಹೋಗಲ್ವಾ ನೀವು, ಬರೀ ಇದನ್ನ ಮಾಡ್ತೀರಾ ಅಂತ.
ನಂದ್ ಇದಪ್ಪ ಉದ್ಯೋಗ. ನೀ ಏನ್ ಮಾಡವ? ನಿನ್ಗೆ ಎದಕ್ ಬೇಕು? ನೀ ಫಸ್ಟ್ ನೀ ಎದಕ್ ಬಂದಿ, ಮತ್ತ ಏನ್ ಅನ್ನೋದು ಫಸ್ಟ್ ಹೇಳ ನನಗೆ.
ಅಲ್ಲ ಸರ್, ನೀವು ಸ್ಟೆಪ್ ಹಾಕ್ತಾ ಇದ್ದೀರಲ್ಲ, ಅದು ಏನದು, ಸಾಂಗಾ ಏನು?
ಅದ ಹಾಡಪ್ಪ, ಈಗಿನ ಜನರೇಷನ್ ಹಾಡದ.
ಯಾವ ಸರ್, ಯಾವ್ದದು ಸರ್?
ಅದು ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ.
ಆ್ಯಂಗಲ್ ಬಂಗಾರಿ ಅಂದ್ರೆ ಅರ್ಥ ಆಗ್ತಾ ಇಲ್ಲ ಸರ್ ನನಗೆ.
ಹಾಡ ಅದು, ಬ್ಯಾಂಗಲ್ ಬಂಗಾರಿ ಹಾಡದ.
ಹೌದು ಸರ್, ಬ್ಯಾಂಗಲ್ ಬಂಗಾರಿ ಅಂದ್ರೆ ಅದ್ರ ಒಂದ್ ಸ್ವಲ್ಪ ಅದ ಬಿಡಿಸಿ ಹೇಳಿ ಸರ್.
ಬ್ಯಾಂಗಲ್ ಅಂದ್ರೆ ಬಳಿ.
ಹಾಂ ಸರ್.
ಬಂಗಾರಿ ಅಂದ್ರೆ ಹುಡುಗಿ. ಬಳಿ ಹುಡುಗಿಗೆ ಬ್ಯಾಂಗಲ್ ಬಂಗಾರಿ ಅಂತಾರ.
ಓ, ಬ್ಯಾಂಗಲ್ ಬಂಗಾರಿ.
ಹಾ, ಅರ್ಥ ಆತಲ್ಲ?
ಓ, ಆ ಸ್ಟೆಪ್ಪಾ ಸರ್ ಇದು?
ಆ ಸ್ಟೆಪ್ ಕಳಿಸ್ದೆ, ನಿನಗೂ ಕಳಿಸ್ಲಿ ಹಾಕೆ?
ಬೇಡ ಸರ್.
ಬೇಡ.
ನನಗೆ ಅಲ್ಲಿ ಮನೆ TV ಇಲ್ಲ, ಮೊಬೈಲ್ ಇಲ್ಲ, ನಾವು ಏನು ನೋಡಲ್ಲ ಸರ್.
ಓ, ಏನೋ. ಹಳೆ ಕಾಲದ ಮನುಷ್ಯ.
ನಾವು ನೋಡಲ್ಲ. ಹಾಂ ಸರ್, ಅದು ಹಳೇದೊಂದು TV ಇತ್ತು, ಅದೆಲ್ಲ ಇದಾಗಿ ಹೋಯ್ತು ಸರ್.
ಹ್ಮ್. ನೀ ಸುಮ್ಮ ಇಲ್ಲೆಲ್ಲ ಇರಬಾರ್ದು. ಇದೆಲ್ಲ ಈ ಸಿಟಿ ಲೆವೆಲ್ದಾಗ ಬರಾಕ್ ಹೋಗ್ಬೇಡ್ರಿ ನೀವು. ಯಾಕೋದತಿ ಇವ್ ಮಂದಿ ನೀವು ಹಿಂಗ ನಮ್ಮಂತಾರ ನೋಡಿ ಹುಚ್ಚ ಬಿಡ್ತದ ನಿಮ್ಗ. ನೀವು ಸುಮ್ಮ ಅಲ್ಲಿ ಎಲ್ಲಾರ ಈ ಗುಡ್ಡದಾಗ, ಫಾರೆಸ್ಟ್ ದಾಗ ಹಳೆ ಕಾಲದ ಮಂದಿ ಇರ್ತತ್ಲ, ಇದನ್ನ ತಿನ್ಕೊಂತ ಅಡ್ಡಾಡ್ತಿರ್ತಾರ.
ಹಾಂ ಸರ್.
ಹಾ, ಮರ ಗಿಡ ಹತ್ಕೊಂತ ಹೋಗ್ಬಿಡು ಸುಮ್ಮ.
ಆಯ್ತು ಬಿಡಿ ಸರ್, ನಾನು ಏನೋ ಹಿಂಗೆ ಹಿಂಗೆ ಮಾಡ್ತಾ ಇದ್ರೆ ಅಂತ ಬಂದೆ.